Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಮೀನಾಕ್ಷಿ ಗಿರಿರಾಜ ಟ್ರಸ್ಟ್ ಮನುಜ ಮತ ವೇದಿಕೆ ವತಿಯಿಂದ ಹೊನ್ನಶೆಟ್ಟಹಳ್ಳಿ ಗಿರಿರಾಜರವರ ಭುವನ ಭಾಗ್ಯ ಕಾದಂಬರಿ ಲೋಕಾರ್ಪಣೆ ಮತ್ತು ನಾಗಮಂಗಲ ತಾಲೂಕಿನ ಸಮಾಜ ಸೇವಕ ಹೊನ್ನಾವರ ಹೆಚ್ ಎಲ್ ಪುಟ್ಟರಾಜುರವರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿ ಸಮಾರಂಭ ಚನ್ನರಾಯಪಟ್ಟಣದ ಪ್ರಥಮ ದರ್ಜೆ ಕಾಲೇಜಿನ ಸಭಾಭವನದಲ್ಲಿ ಆಯೋಜನೆ ಮಾಡಲಾಗಿತ್ತು. ವೇದಿಕೆ ಗಣ್ಯರಿಂದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ಸಮಾಜ ಸೇವಾರತ್ನ ಪ್ರಶಸ್ತಿ ಪುರಸ್ಕೃತರಾದ ಹೊನ್ನಾವರ ಎಚ್ ಎಲ್ ಪುಟ್ಟರಾಜು ಮಾತನಾಡಿ, ಯುವ ಸಮುದಾಯವು ಭಾರತ ಭವಿಷ್ಯದ ಅಡಿಪಾಯ. ಶಿಕ್ಷಣದ ಜೊತೆಗೆ ಸೇವಾ ಮನೋಭಾವನೆಯನ್ನು ಬೆಳೆಸಿಕೊಳ್ಳಬೇಕು. ನಾನು ಕೂಡ ಕಡು ಬಡತನದಿಂದ ಬಂದಂತಹ ವ್ಯಕ್ತಿ. ವಿದ್ಯಾಭ್ಯಾಸದ ಜೊತೆಗೆ ಸಾಮಾಜಿಕ ಸೇವಾ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಸಮಾಜದಲ್ಲಿ ಗುರುತಿಸಿಕೊಂಡಿದ್ದೇನೆ. ಸೇವಾ ಮನೋಭಾವನೆ ಎಂಬುದು ನಮ್ಮಲ್ಲಿ ಮೂಡಬೇಕು. ಸಮಾಜದಲ್ಲಿ ಎಲ್ಲರೂ ಕೂಡ ಒಂದೇ ಎಂಬ ಭಾವನೆಯಿಂದ ನಾವೆಲ್ಲರೂ ಕೂಡ ಬದುಕಬೇಕು ಎಂದು ತಿಳಿಸಿದರು.
ಸಹಾಯ ಮಾಡಬೇಕು ಸಮಾಜ ಸೇವೆಯನ್ನು. ನನಗಿಂತ ಕಷ್ಟದಲ್ಲಿರೋರಿಗೆ ನಾನು ಯಾಕೆ ಸ್ಪಂದಿಸಬೇಕು? ಯಾವ ವಸ್ತುವನ್ನು ನಾನು ಮುಂದೆ ಇಟ್ಟುಕೊಂಡು ಆ ಸಹಾಯವನ್ನು ಮಾಡ್ತಿದ್ದೀನಿ? ಸಾವು, ಒಂದು ದಿವಸ ನಾನು ಸತ್ತೋಗ್ತೀನಿ, ಈ ಲೋಕವನ್ನು ಬಿಟ್ಟು ಹೋಗ್ಬಿಡ್ತೀನಿ. ಆ ಮಧ್ಯದಲ್ಲಿ ಸಾಧ್ಯವಾದರೆ ನನ್ನ ತಂದೆ ನನ್ನ ಕೆಟ್ಟದ್ದೇ ಮಾಡ್ತಾ ಇದ್ದೀನಿ ಅನ್ಕೊಳ್ಳಿ, ಏನೋ ಯಾರಿಗೋ ಮೋಸ ಮಾಡಬೇಕು, ಯಾರ್ದೋ ದುಡ್ಡು ಲಪಟಾಯಿಸ್ಬೇಕು, ಯಾರ್ದೋ ಆಸ್ತಿ ಹೊಡಿಬೇಕು, ಅಲ್ಲಿ ನಾವು ಏನನ್ನ ಮೈಗೂಡಿಸ್ಕೊಂಡ್ರೆ ಈ ತಪ್ಪು ಮಾಡೋಕ್ಕಾಗಲ್ಲ ಅಂತ ಅಂದರೆ, ಯಾರೋ ನಮ್ಮನ್ನು ನೋಡ್ತಾ ಇದ್ದಾರೆ, some power is observing me, ಯಾವುದೋ ಶಕ್ತಿ ನನ್ನನ್ನು ನೋಡ್ತಾ ಇದೆ. ಆ ಶಕ್ತಿಯನ್ನ ಭಯವಾಗಿ ನಮ್ಮಲ್ಲಿ ರೂಢಿಸ್ಕೋಬೇಕು. ನಮ್ಮಲ್ಲಿ ರೂಢಿಸ್ಕೊಂಡಾಗ ನಾವು ತಪ್ಪು ಮಾಡೋಕ್ಕೆ ಭಯ ಪಡ್ತೀವಿ. ಈಗ ಎಲ್ಲೋ ಹೋಗ್ತಿದ್ದೀವಿ, ಏನೋ ಒಂದು ಮೋಸ ಮಾಡ್ತಿದ್ವಿ, ಪೊಲೀಸ್ನವರೇ ಬರ್ತಿರ್ತಾರಲ್ಲಿ, ಅವಾಗ ಒಂದು ಭಯ ಹುಟ್ಟುತ್ತೆ. ಆ ಡಿ ಎಸ್ ಪಿ ಸಾಹೇಬ್ ಬರ್ತಾ ಇದ್ರಪ್ಪ, ಹುಷಾರ್, ಸೈಡ್ ಕೊಟ್ಟೋಗ್ಬಿಡೋಣ. ಇನ್ನೊಬ್ರು ಬರ್ತಿದ್ದಾರೆ, ಸೈಡ್ ಕೊಟ್ಟೋಗ್ಬಿಡೋಣ. ಆದರೆ ಯಾರೂ ಬರಲಿಲ್ಲಪ್ಪ, ಯಾರೂ ಬರಲಿಲ್ಲ, ನಿನ್ಗೆ ಅವಕಾಶ ಸಿಗ್ತಾ ಇದೆ ನಿನಗೆ ಮೋಸ ಮಾಡೋದಕ್ಕೆ. If I am doing a bad, ಆ ಬ್ಯಾಡೇ ನನ್ನ ಕೈಗೆ ಬರುತ್ತೆ. ಈ ಪ್ರಿನ್ಸಿಪಾಲ್ಗಳನ್ನ ಇಟ್ಕೊಂಡು ನಾನು ಜೀವನವನ್ನು ನಡೆಸ್ಕೊಂಡು ಬಂದೆ. ಇದ್ರ ಮಧ್ಯದಲ್ಲಿ ಸಹಾಯ ಮಾಡ್ತಾ ಇದ್ದಾರೆ ಜನಕ್ಕೆ, ಯಾವುದೋ ಸ್ಕೂಲಿಗೆ ಸಹಾಯ ಮಾಡ್ತಾರೆ, ಏನೋ ಮಾಡ್ತಾರೆ ಅಂದರೆ ನಾನು ದೊಡ್ಡ ಸಿರಿವಂತನಲ್ಲ. ನಾನೊಬ್ಬ ಸಾಮಾನ್ಯ ಕುಟುಂಬದಲ್ಲಿ, ನನ್ನ ತಂದೆ K S R T C conductor. ನಾವು ನಾಲ್ಕು ಜನ ಮಕ್ಕಳು, ಹಿರಿಯವಳು ನಮ್ಮ ಅಕ್ಕ, ಮೂರು ಮೂರು ಜನ ಗಂಡು ಮಕ್ಕಳು, ಒಬ್ಬರು ಅಸಿಸ್ಟೆಂಟ್ ಇಂಜಿನಿಯರ್ ಆಗಿದ್ದಾರೆ, ನಾನು ಡಿಗ್ರಿ ಮಾಡಿದ್ದೀನಿ, ಇನ್ನೊಬ್ರು ಲಾಯರ್ ಮಾ ಅಲ್ಲ ಎಲ್ ಎಲ್ ಬಿ ಓದಿದ್ದಾರೆ. ನಮ್ಮ ತಂದೆ ಒಂದು ಸಾಮಾನ್ಯ ಕೆಲಸದಲ್ಲಿ ಇದ್ಕೊಂಡು ನಮ್ಮ ಮೂರು ಮಕ್ಕಳಿಗೂ ಯಾರು ಕದಿಯೋಕ್ಕಾಗದೇ ಇರತಕ್ಕಂಥ ಆಸ್ತಿಯನ್ನು ಕೊಟ್ಟು ಹೊರಟೋಗ್ಬಿಟ್ರು. ನಾನು ಯಾವ ಆಸ್ತಿವಂತನಾಗಲಿ ಸಿರಿವಂತನಾಗಲಿ ಅಲ್ಲ, ಆದರೆ ನಾನು ತುಂಬ ದೊಡ್ಡ ಆಸ್ತಿಯನ್ನು ಸಂಪಾದನೆ ಮಾಡಿದ್ದೀನಿ. ನನ್ನ ಜಿಲ್ಲೆನಲ್ಲಿ, ಹಾಸನ ಜಿಲ್ಲೆನಲ್ಲಿ, ಕರ್ನಾಟಕ ರಾಜ್ಯದಲ್ಲಿ, ಈ ದೇಶದಲ್ಲಿ, ವಿದೇಶದಲ್ಲಿ ಸ್ನೇಹ ಬಳಗವನ್ನು ಸಂಪಾದನೆ ಮಾಡಿದ್ದೀನಿ.
ಎಲ್ಲೋ ಯಾವುದೋ ಒಂದು ಟ್ರಸ್ಟಿಗೆ ಸಹಾಯ ಮಾಡಬೇಕು.
ಭುವನ ಭಾಗ್ಯ ಕಾದಂಬರಿಕಾರ ಹೊನ್ನಶೆಟ್ಟಹಳ್ಳಿ ಗಿರಿರಾಜ್ ಮಾತನಾಡಿ, ಯಾವುದೇ ಕೆಲಸಗಳನ್ನು ಮಾಡಬೇಕಾದರೆ ನಮ್ಮ ನೆರೆಹೊರೆ ಮತ್ತು ನಮ್ಮ ಮನೆ ಅಂಗಳ ಪರಿಶುದ್ಧತೆಯಿಂದ ಇರಬೇಕು, ಜೊತೆಗೆ ಅವರ ಸಹಕಾರವೂ ಇರಬೇಕು. ನಾನು ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿಕೊಂಡು ಸಾಹಿತಿಯಾಗಿರುವುದಕ್ಕೆ ನನ್ನ ಮನೆಯ ಪರಿಸರವೇ ಕಾರಣ. ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿಗಳನ್ನು ಗೌರವಿಸಿ ಉನ್ನತ ಶಿಕ್ಷಣವನ್ನು ಪಡೆದು ಭಾರತಕ್ಕೆ ಉತ್ತಮ ಪ್ರಜೆಯಾಗಿ ಎಂದು ಸಲಹೆ ನೀಡಿದರು.
ನನ್ನೆರಡು ಕಣ್ಣುಗಳೋಪಾದಿಯಲ್ಲಿದ್ದವರು ನನ್ನ ಅಮ್ಮ ಮಲ್ಲವ್ವ ಮತ್ತು ನನ್ನ ಪ್ರೀತಿಯ ಮುದ್ದಿನ ಮಡದಿ ಮೀನಾಕ್ಷಿಯವರು. ಅವರಿಬ್ಬರು ನಾನು ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ನನ್ನ ಬೆನ್ನ ಹಿಂದೆ ನಿಂತು ನನಗೆ ಮಹಾನ್ ಶಕ್ತಿಯಾಗಿ ತಾವರು ನನ್ನನ್ನು ಬೆಳೆಸ್ತಾ ಬಂದವರು. ಸ್ತ್ರೀ ಅನ್ನೋದು ಕೇವಲ ಸ್ತ್ರೀ ಅಲ್ಲ, ಅದೊಂದು ಮಹಾಶಕ್ತಿ ಅನ್ನತಕ್ಕಂಥ ಸಂಗತಿಯನ್ನು ನನ್ನಮ್ಮ, ನನ್ನ ಮಡದಿ ನನಗೆ ಮನನ ಮಾಡಿಸಿ ಅವರ ಸಾಮರ್ಥ್ಯವನ್ನು ನನಗೆ ತುಂಬಿ ನಾನು ಸಮಾಜದಲ್ಲಿ ಉತ್ತಮ ಕೆಲಸವನ್ನು ಮಾಡಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ನಿಮಗೆ ಬಹಳ ಆಶ್ಚರ್ಯದ ಸಂಗತಿಯನ್ನು ಒಂದು ಹೇಳ್ತೀನಿ. ನಮ್ಮ
ಇದೇ ಸಂದರ್ಭದಲ್ಲಿ ಸಮಾಜ ಸೇವಕ ಹೊನ್ನಾವರ ಹೆಚ್.ಎಲ್. ಪುಟ್ಟರಾಜುರವರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಚನ್ನರಾಯಪಟ್ಟಣ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ಗಂಗೇಗೌಡ, ಡಿವೈಎಸ್ಪಿ ರವಿಪ್ರಸಾದ್, ಪ್ರಾಂಶುಪಾಲ ಯತೀಶ್ವರ್, ದಿನೇಶ್ ಹಾಗೂ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.